ಸ್ನೇಹಿತರೆ, ಕರ್ನಾಟಕ ಪೊಲೀಸ್ ಇಲಾಖೆಗೆ ಸಂಬಂಧಿಸಿದಂತೆ ಸಿ ಆರ್ ಡಿ ಆರ್ಗೆ ಸಂಬಂಧಿಸಿದಂತೆ ಎರಡು ಸಾವಿರದ ಐದುನೂರ ಈ ಸಾರಿ ನೇಮಕಾತಿ ಆಗ್ತದೆ ರೀ. ನೇಮಕಾತಿಗೆ ಸಂಬಂಧಿಸಿದಂತೆ ಸಂಪೂರ್ಣ ಮಾಹಿತಿಯನ್ನು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. ಅದೇ ರೀತಿ ನೀವೇನಾದರೂ ಒಂದೇ ಪ್ರಯತ್ನದಲ್ಲಿ ಪೊಲೀಸ್ ಆಗಬೇಕಂದ್ರೆ ಏನೆಲ್ಲ ಮಾಡಬೇಕಂತ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀವಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ. ನೀವೇನಾದರೂ ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತೀರ, ತಪ್ಪದೆ ಒಂದು ಲೈಕನ್ನು ಮಾಡಿ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟ್ ಬೇಕಾಗಿದ್ದರೆ ಆದಷ್ಟು ನಮ್ಮ Siddu update YouTube channel subscribe ಮಾಡಿಕೊಳ್ಳಿ. ಸ್ನೇಹಿತರೆ, ಒಂದೇ ಪ್ರಯತ್ನದಲ್ಲಿ ಪೊಲೀಸ್ ಕಾನ್ಸ್ಟೇಬಲ್ ಆಗುವುದು ಹೇಗೆ? ಹಾಗಿದ್ರೆ ಪೊಲೀಸ್ ಈ ಸಾರಿ ಹತ್ತು ಸಾವಿರಕ್ಕಿಂತ ಹೆಚ್ಚಿನ ನೇಮಕಾತಿ ಆಗ್ತದ ಪೊಲೀಸ್ ಕಾನ್ಸ್ಟೇಬಲ್ಗೆ ಸಂಬಂಧಿಸಿದಂತೆ. ಈ ಸಾರಿ ಹಂಡ್ರೆಡ್ ಪರ್ಸೆಂಟ್ ನಾನು ಈ ನೇಮಕಾತಿಯಲ್ಲಿ ಒಂದು ಹುದ್ದೆ ನನಗಿಂತ ಮೀಸಲಿಟ್ಕೋತೇನೆ ರೀ. ಹಾಗಿದ್ರೆ ಸ್ಟಡಿಯನ್ನು ಯಾವ ರೀತಿ ಮಾಡೋದು, ಏನೆಲ್ಲ ಓದಬೇಕಂತ ನೋಡೋದಾದರೆ ಸ್ನೇಹಿತರೆ, ನೀವು ಯಾವುದೇ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸ್ಟಡಿ ಮಾಡ್ತಿದ್ರು ಕೂಡ ಆರನೇ ತರಗತಿಯಿಂದ ಹತ್ತನೇ ತರಗತಿ ಸರ್ಕಾರಿ ಪಠ್ಯ ಪುಸ್ತಕಗಳನ್ನ ಓದ್ಬೇಕ್ರಿ. ಇದು ಭಾಳ ಇಂಪಾರ್ಟೆಂಟ್ ರೀ. ಅದಕ್ಕಾಗಿ ನಾವು ನಿಮಗೆ ಆರನೇ ತರಗತಿಯಿಂದ ಹತ್ತನೇ ತರಗತಿ ಸಮಾಜ ವಿಜ್ಞಾನ ಮತ್ತು ವಿಜ್ಞಾನ ವಿಷಯಕ್ಕೆ ಸಂಬಂಧಿಸಿದ ಎಲ್ಲ ಶಾರ್ಟ್ಕಟ್ ನೋಟ್ಸ್ಗಳನ್ನ ಕೇವಲ ಎರಡು ನೂರು ರೂಪಾಯಿ ದರದಲ್ಲಿ ಸಿಗುವಂತೆ ಇಲ್ಲಿ ನಿಮಗೆ ಹೊಸದಾಗಿ ಆಫರನ್ನು ತರಲಾಗಿರ್ತದೆ. ಹೌದು ಸ್ನೇಹಿತರೆ, ಹಾಗಿದ್ರೆ ಇಲ್ಲಿ ಏನೇನೆಲ್ಲ ಸಿಗ್ತಾವಪ್ಪ ಅಂದ್ರೆ ಆರನೇ ತರಗತಿ ಏಳು, ಎಂಟು, ಒಂಬತ್ತು, ಹತ್ತು ಇಲ್ಲಿ ಸಮಾಜ ವಿಜ್ಞಾನ ಭಾಗ ಒಂದು, ಭಾಗ ಎರಡಕ್ಕೆ ಸಂಬಂಧಿಸಿದಂತೆ ಏನಿದೆಯಲ್ಲ ಶಾರ್ಟ್ಕಟ್ ನೋಟ್ಸ್ಗಳನ್ನು ಕೇವಲ ಈಗ ಹೊಸದಾಗಿ ತಯಾರು ಮಾಡಿದ ಕಾರಣಕ್ಕಾಗಿ ಕೇವಲ ಎರಡು ನೂರು ರೂಪಾಯಿಗಾಗಿ ಈ ಎಲ್ಲ ನೋಟ್ಸ್ಗಳನ್ನು ನೀಡ್ತಾ ಇದ್ದಾರೆ. ಸ್ನೇಹಿತರೆ, ಇದರ ಜೊತೆಗೆ ನಿಮಗೆ ಆರನೇ ತರಗತಿಯಿಂದ ಹತ್ತನೇ ತರಗತಿ ವಿಜ್ಞಾನ ವಿಷಯಕ್ಕೆ ಸಂಬಂಧಿಸಿದ ಶಾರ್ಟ್ಕಟ್ ನೋಟ್ಸನ್ನು ಉಚಿತವಾಗಿ ನೀಡ್ತಾ ಇದ್ದಾರೆ. ಸ್ನೇಹಿತರೆ, ಇದು ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು. ಯಾಕಪ್ಪ ಇಂಪಾರ್ಟೆಂಟಪ್ಪ ಅಂದ್ರೆ ಸ್ನೇಹಿತರೆ, ನೀವು ಯಾವುದೇ ನೇಮಕಾತಿಗೆ ಸಂಬಂಧಿಸಿದಂತೆ ಸ್ಟಡಿ ಮಾಡ್ತಿದ್ದರೂ ಕೂಡ ಆರನೇ ತರಗತಿಯಿಂದ ಹತ್ತನೇ ತರಗತಿ ಪುಸ್ತಕಗಳನ್ನು ಓದಲೇಬೇಕು. ಇದೊಂಥರ ಬೇಸ್ಮೆಂಟ್ ಇದ್ದ ಹಾಗೆ ರೀ. ಪ್ರತಿ ಒಂದಕ್ಕೆ ಸಂಬಂಧಿಸಿದಂತೆ ಇಲ್ಲಿ ನೋಡ್ಬೋದು, ಆರನೇ ತರಗತಿಯಿಂದ ಹತ್ತನೇ ತರಗತಿಯಲ್ಲಿ ಏನೇನಿದೆಯಪ್ಪ ಅಂದ್ರೆ ಸಂಪೂರ್ಣ ಇತಿಹಾಸ ಇದೆ ರೀ. ಕರ್ನಾಟಕ ಆಗಿರ್ಬೋದು, ಭಾರತ ಇತಿಹಾಸ ಸಂಪೂರ್ಣ ಐತ್ರಿ. ಅದೇ ರೀತಿ ಅದಕ್ಕೆ ಸಂಬಂಧಿಸಿದಂತೆ ನೆಕ್ಸ್ಟ್ ಭೂಗೋಳ, ಭೂಗೋಳಶಾಸ್ತ್ರ ಭಾಳ ವೆರಿ ವೆರಿ ಇಂಪಾರ್ಟೆಂಟ್ ರೀ. ಇದು ಕೂಡ ಕರ್ನಾಟಕ ಮತ್ತು ಭಾರತಕ್ಕೆ ಸಂಬಂಧಿಸಿದಂತೆ ಸಂಪೂರ್ಣವಾದ ಮಾಹಿತಿ ಕೂಡ ಇರ್ತದೆ. ಆರನೇ ತರಗತಿಯಿಂದ ಹತ್ತನೇ ತರಗತಿ ಪುಸ್ತಕದಾಗ ಇರೋದು ರೀ. ಅದೇ ರೀತಿ ನಮ್ಮ ಸಂವಿಧಾನಕ್ಕೆ ಸಂಬಂಧಿಸಿದಂತೆ ಸಂಪೂರ್ಣವಾದ ಮಾಹಿತಿ ಕೂಡ ಇರ್ತದೆ. ಅದೇ ರೀತಿ ಪೌರನೀತಿಗೆ ಸಂಬಂಧಿಸಿದಂತೆ ಇರ್ತದೆ. ಪ್ರತಿಯೊಂದು ಕೂಡ ಈ ಆರನೇ ತರಗತಿಯಿಂದ ಹತ್ತನೇ ತರಗತಿ ಪುಸ್ತಕದಾಗ ಇರ್ತೈತಿ. ಇದು ನಾವು ಏನೇ ಮಿಸ್ ಮಾಡಿದ್ರು ಕೂಡ ಆರನೇ ತರಗತಿಯಿಂದ ಹತ್ತನೇ ತರಗತಿ ಪುಸ್ತಕಗಳನ್ನ ಮಿಸ್ ಮಾಡದೆ ಓದ್ಬೇಕ್ರಿ. ಸಮಾಜ ವಿಜ್ಞಾನ ಆಗಿರ್ಬೋದು, ಅದೇ ರೀತಿ ವಿಜ್ಞಾನ ವಿಷಯ. ಯಾರೆಲ್ಲ ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗಳಿಗೆ, ಪಿ ಎಸ್ ಐ ಹುದ್ದೆಗಳಿಗೆ ಸ್ಟಡಿ ಮಾಡ್ತಾ ಇದ್ರೆ ಇವು ಭಾಳ ಇಂಪಾರ್ಟೆಂಟ್ ಆಗಿರ್ತವೆ ಪ್ರತಿಯೊಬ್ಬರು ಕೂಡ. ಇವು ಬಂದು ನಿಮಗೆ ಪೊಲೀಸ್ ಪಿ ಸಿ ಮತ್ತು ಪಿ ಎಸ್ ಐ ಅಷ್ಟೇ ಅಲ್ಲ, S D A, F D ಆಗಿರ್ಬೋದು, ಪಿ ಡಿ ಒ ಆಗಿರ್ಬೋದು, ವಿಲೇಜ್ ಅಕೌಂಟ್ ಆಗಿರ್ಬೋದು, ಅದೇ ರೀತಿ ಕೆ ಎಸ್ ಪರೀಕ್ಷೆಗಳಿಗೂ ಕೂಡ ಆರನೇ ತರಗತಿಯಿಂದ ಹತ್ತನೇ ತರಗತಿ ಪುಸ್ತಕಗಳನ್ನ ನೀವು ಕಡ್ಡಾಯವಾಗಿ ಓದಲೇಬೇಕು. ಒಂಥರ ಇದು ಬೇಸ್ಮೆಂಟ್ ಇದ್ದಾಗೆ, ಬೇಸ್ಮೆಂಟ್ ಸ್ಟ್ರಾಂಗ್ ಅಂತಂದ್ರೆ ಈ ಬೇಸ್ಮೆಂಟ್ ಮೇಲೆ ಬೇಕಾದಂಥ ದೊಡ್ಡ ಬಿಲ್ಡಿಂಗ್ ಆದರೂ ನೀವು ಕಟ್ಟಬೋದು. ಅದಕ್ಕಾಗಿ ಇಲ್ಲಿ ನೀವು ಒಂದೇ ಪ್ರಯತ್ನದಲ್ಲಿ ಪೊಲೀಸ್ ಕಾನ್ಸ್ಟೇಬಲ್ ಆಗ್ಬೇಕಂದ್ರೆ ಇವು ಕೂಡ ಇಂಪಾರ್ಟೆಂಟ್ ಆಗಿರ್ತವೆ.
ಇನ್ನು ನೆಕ್ಸ್ಟ್ ಸ್ನೇಹಿತರೆ, ಇದನ್ನೆಲ್ಲ ಗೊತ್ತಾಯಿತು. ಹಾಗಿದ್ದರೆ ನಮ್ಮ ಕರ್ನಾಟಕ ಪೊಲೀಸ್ಗೆ ಸಂಬಂಧಿಸಿದಂತೆ ನೇಮಕಾತಿಯಲ್ಲಿ ಅಫಿಷಿಯಲ್ ಆಗಿ ಸಿಲಾಬಸ್ ಏನಿದೆ ಅಂತ ನೋಡ್ಕೋಬೇಕಾಗಿರ್ತದ. ಸ್ನೇಹಿತರೆ, ಸಿಲಾಬಸ್ಸಲ್ಲಿ ನೋಡ್ರಿ ಸ್ನೇಹಿತರೆ, ಕರ್ನಾಟಕ ಇತಿಹಾಸ ಇರ್ತದೆ. ಕರ್ನಾಟಕ ಇತಿಹಾಸನ ಓದಬೇಕು. ಪ್ರಾಚೀನ ಆಗಿರ್ಬೋದು, ಮಧ್ಯ ಆಗಿರ್ಬೋದು, ಅದೇ ರೀತಿ ಆಧುನಿಕ ಆಗಿರ್ಬೋದು. ಕರ್ನಾಟಕ ಇತಿಹಾಸ, ಭಾರತ ಇತಿಹಾಸ ಸಂಪೂರ್ಣವಾಗಿ ಓದಲೇಬೇಕಾಗ್ತದೆ. ಇನ್ನು ನೆಕ್ಸ್ಟ್ ಕರ್ನಾಟಕ ಇತಿಹಾಸ, ಭಾರತ ಇತಿಹಾಸ ಆಗಿರ್ಬೋದು. ಅದೇ ರೀತಿ ನಿಮಗೆ ಭೂಗೋಳಶಾಸ್ತ್ರ ಕೂಡ ಓದಬೇಕಾಗ್ತದೆ. ಕರ್ನಾಟಕದ್ದು ಮತ್ತು ಭಾರತದ್ದು ಕೂಡ ಓದಬೇಕು. ಇನ್ನು ಅದೇ ರೀತಿ ನಿಮಗೆ ರಾಜ್ಯಶಾಸ್ತ್ರವನ್ನು ಓದಬೇಕು ಇಲ್ಲಿ. ಅದೇ ರೀತಿ ನಿಮಗೆ ಇಲ್ಲಿ ವಿಜ್ಞಾನ ಮತ್ತು ತಂತ್ರಜ್ಞಾನ ಓದಬೇಕು, ವಿಜ್ಞಾನ ವಿಷಯ ಓದಬೇಕು. ಅದೇ ರೀತಿ ಮಾನಸಿಕ ಸಾಮರ್ಥ್ಯ ಓದಬೇಕು. ಅದೇ ರೀತಿ ಪ್ರಚಲಿತ ಘಟನೆಗಳು ಕೂಡ ಓದಬೇಕಾಗ್ತದೆ. ಈ ಎಲ್ಲ ಟಾಪಿಕ್ಗಳನ್ನು ಮಿಸ್ ಮಾಡದೆ ಓದಬೇಕ್ರಿ. ಇದ್ರ ಜೊತೆಗೆ ನೀವು ಮಿನಿಮಮ್ ಅಂದರೂ ಕೂಡ ಮೂವತ್ತರಿಂದ ನಲ್ವತ್ತು ಸೆಟ್ ಓಲ್ಡ್ ಕ್ವಶನ್ ಪೇಪರ್ ಕೂಡ ಬಿಡಿಸಲೇಬೇಕು. ಅಂದಾಗ ಮಾತ್ರ ನಿಮಗೂ ಯಾವ ರೀತಿ ಕ್ವಶನ್ಗಳು ಬರ್ತಾವಂತ ತಿಳಿತೈತಿ. ಅದ್ರ ಜೊತೆಗೆ ಇಲ್ಲಿ ಮೂವತ್ತರಿಂದ ಐವತ್ತು ಪರ್ಸೆಂಟ್ ಪ್ರಶ್ನೆಗಳು ರಿಪೀಟ್ ಆಗಿರ್ತಾವೆ. ನೀವು ಪೊಲೀಸ್ ಕಾನ್ಸ್ಟೇಬಲ್ಗೆ ಸಂಬಂಧಿಸಿ ಸ್ಟಡಿ ಮಾಡ್ತಾಯಿದ್ರೆ ಮೂವತ್ತರಿಂದ ನಲ್ವತ್ತು ಅಥವಾ ಐವತ್ತು ಎಷ್ಟಾಗ್ತದೆ ರೀ, ಪಿ ಸಿ ಪಿ ಎಸ್ ಐದು ಎಷ್ಟು ಕ್ವಶನ್ ಪೇಪರ್ ಆಗ್ತಾವೆ ಅಷ್ಟು ಕ್ವಶನ್ ಪೇಪರನ್ನು ಬಿಡಿಸ್ಬೇಕು ರೀ. ಅದೇ ರೀತಿ ಎಸ್ ಡಿ ಎಫ್ ಡಿಗೆ ಸ್ಟಡಿ ಮಾಡ್ತಿದ್ರೆ ಎಸ್ ಡಿ ಎಫ್ ಡಿ ಅದು ಐವತ್ತರಿಂದ ಅರವತ್ತು ಸೆಟ್ಟು, ಕೆ ಎಸ್ ಪರೀಕ್ಷೆಗೆ ತಯಾರಿ ನಡೆಸಿದ ಕೆ ಎಸ್ದು ಪ್ರತಿಯೊಂದು ಕೂಡ ನೀವು ಯಾವುದೇ ಒಂದು ಪರೀಕ್ಷೆಗೆ ತಯಾರಿ ನಡೆಸಿದ್ರು ಕೂಡ ಓಲ್ಡ್ ಕ್ವಶನ್ ಪೇಪರ್ದು ಇಲ್ಲಿ ಮಿನಿಮಮ್ ಅಂದರೂ ಕೂಡ ಐವತ್ತು ಪರ್ಸೆಂಟ್ ರಿಪೀಟ್ ಆಗುವ ಕ್ವಶನ್ಗಳು ಇರ್ತಾವ್ರಿ. ಮತ್ತು ಯಾವ ರೀತಿ ಪ್ರಶ್ನೆಗಳು ಬರ್ತಾವಂತ ತಿಳಿತದೆ. ಸ್ನೇಹಿತರೆ, ನೀವೇನಾದರೂ ಪೊಲೀಸ್ ಇಲಾಖೆಗೆ ಸಂಬಂಧಿಸಿದಂತೆ ಸ್ಟಡಿ ಮಾಡ್ತಾ ಇದ್ರೆ ಇವು ನೋಟ್ಸು ತುಂಬ ಉಪಯುಕ್ತ ಆಗಿರ್ತಾವ್ರಿ. ಆಲ್ರೆಡಿ ಆರನೇ ತರಗತಿಯಿಂದ ಹತ್ತನೇ ತರಗತಿ ಪುಸ್ತಕಗಳನ್ನ ತೆಗೆದುಕೊಂಡು ಓದಿದ್ರಿ. ಇನ್ನು ನೆಕ್ಸ್ಟ್ ರೀ, ಫಸ್ಟ್ನೇ ಬೇಸಿಕ್ ಆದ್ರೆ ಬೇಸಿಕ್ ಆದಮೇಲೆ ಇವನ್ನ ಓದ್ಬೇಕ್ರಿ. ಸ್ನೇಹಿತರೆ, ಇವು ಬಂದು ನಿಮಗೆ ಇಲ್ಲಿ ಏನಿದೆಲ್ಲ, ಇವು ಒಟ್ಟು ಆರನೇ ತರಗತಿಯಿಂದ ಹತ್ತನೇ ತರಗತಿ ಪುಸ್ತಕ ಓದಿದ ಮೇಲೆ ಇವನ್ನ ಕಡ್ಡಾಯವಾಗಿ ಓದಬೇಕು. ಯಾಕಪ್ಪ ಓದಬೇಕಪ್ಪ ಅಂದ್ರೆ ನೀವೆಲ್ಲರೂ ಕೋಚಿಂಗ್ ಹೋದರೂ ಕೂಡ ಅಥವಾ ನೀವು ಇನ್ಯಾವುದೇ ಪುಸ್ತಕನ ತೆಗೆದುಕೊಂಡ್ರು ಕೂಡ ಇವನ್ನ ಓದ್ಬೇಕ್ರಿ. ಯಾಕಪ್ಪ ಅಂದ್ರೆ ಇವು ಸಿಲೆಬಸ್ಸಲ್ಲಿರುವ ನೋಟ್ಸ್ ಆಗಿರ್ತಾವೆ. ಸ್ನೇಹಿತರೆ, ಪಿ ಸಿ ಪರೀಕ್ಷೆಗೆ ಇಲ್ಲಿ ಕನ್ನಡ ಗ್ರಾಮರ ಮತ್ತು ಅದೇ ರೀತಿ ಇಂಗ್ಲೀಷ್ ಗ್ರಾಮರ ಇರುವುದಿಲ್ಲ ರೀ. ಪಿ ಎಸ್ ಐ ಪರೀಕ್ಷೆಗೆ ಮಾತ್ರ ಇಲ್ಲಿ ಗ್ರಾಮರ್ ಇರ್ತದೆ ರೀ. ಗ್ರಾಮರ್ ಜೊತೆಗೆ ಇಲ್ಲಿ ಕಂಪ್ಯೂಟರ್ ಅಂತೂ ಎಲ್ಲ ಎರಡು ಪ್ರಶ್ನೆಗಳು ಇರತ್ತತ್ರಿ. ಅದಕ್ಕಾಗಿ ನೀವು ಪಿ ಸಿಗೆ ಮತ್ತು ಪಿ ಎಸ್ ಐಗೆ ಸ್ಟಡಿ ಮಾಡ್ತಾಯಿದ್ರೆ ಇವು ನೋಟ್ಸು ತುಂಬ ಉಪಯುಕ್ತ ಆಗುತ್ತೆ. ಸ್ನೇಹಿತರೆ, ಇದರ ಬೆಲೆ ಬಂದು ಮೊದಲಿಗೆ ಒಂಬೈನೂರ ತೊಂಬತ್ತೊಂಬತ್ತಾಗಿತ್ತು. ಇನ್ನೇನು ಕೆಲವೇ ದಿನಗಳಲ್ಲಿ ನೇಮಕಾತಿ ಆಗುವ ಕಾರಣಕ್ಕಾಗಿ ಎಲ್ಲ ಸ್ಪರ್ಧಾ ಅಭ್ಯರ್ಥಿಗಳಿಗೆ ಯೂಸ್ ಆಗಲಿ ಅನ್ನುವ ಕಾರಣಕ್ಕಾಗಿ ಕೇವಲ ಎರಡು ನೂರು ರೂಪಾಯಿಗಾಗಿ ಈ ಎಲ್ಲ ನೋಟ್ಸು ಜೊತೆಗೆ ಪಿ ಸಿ ಅರವತ್ತು ಸೆಟ್ ಓಲ್ಡ್ ಕ್ವಶನ್ ಪೇಪರ್ ಮತ್ತು ಪಿ ಎಸ್ ಐ ಅರವತ್ತು ಸೆಟ್ ಓಲ್ಡ್ ಕ್ವಶನ್ ಪೇಪರನ್ನು ಕೂಡ ಉಚಿತವಾಗಿ ನೀಡ್ತಾರೆ. ಸ್ನೇಹಿತರೆ, ಯಾರಿಗಾದರೂ ನೋಟ್ಸ್ ಬೇಕಾಗಿತ್ತಂದ್ರೆ ಇಲ್ಲಿ ಕೆಳಗಡೆ ಕಾಣುವ ವಾಟ್ಸಪ್ ನಂಬರ್ಗೆ ಈ ಸ್ಕ್ರೀನ್ಶಾಟನ್ನು ಕಳಿಸಿದ್ರಪ್ಪ ಅಂದ್ರೆ ಕೇವಲ ಎರಡು ನೂರು ರೂಪಾಯಿಗಾಗಿ ಈ ಎಲ್ಲ ನೋಟ್ಸನ್ನು ಕೊಡ್ತಾರೆ. ನಮ್ಮ ಚಾನಲಲ್ಲಿ ವಿಡಿಯೋ ನೋಡಿದ್ರೆ ಪ್ರತಿಯೊಬ್ಬರು ಕೂಡ ತಪ್ಪದೆ ನೀವು ಸ್ಕ್ರೀನ್ಶಾಟನ್ನು ಕಳಿಸಿದರೆ ಮಾತ್ರ ಎರಡು ನೂರು ರೂಪಾಯಿ ಕೊಡ್ತಾರೆ. ಇಲ್ಲಪ್ಪ ಅಂದರೆ ಇದರ ಬೆಲೆ ಏನಿರ್ತದಪ್ಪ, ಒಂಬೈನೂರ ತೊಂಬತ್ತೊಂಬತ್ತು ಏನಿರ್ತಲ್ಲ ಅದಕ್ಕಾಗಿ ನೀಡ್ತಾರೆ. ಮಿಸ್ ಮಾಡದೆ ಈ ಸ್ಕ್ರೀನ್ಶಾಟನ್ನು ಈ ಕೆಳಗಡೆ ಕಾಣುವ ವಾಟ್ಸಪ್ ನಂಬರ್ಗೆ ಸಂಪರ್ಕಿಸಿ. ಇಂಟ್ರೆಸ್ಟ್ ಇರೋರು ಮಾತ್ರ ಈ ಸಾರಿನ hundred percent police constable P S I ಆಗಿ ಆಗ್ತೀನಿ ಅನ್ನೋರು ಮಾತ್ರ ವಾಟ್ಸಪ್ಪಲ್ಲಿ ಮೆಸೇಜನ್ನು ಮಾಡಿರಿ.
ಇನ್ನು ನೆಕ್ಸ್ಟ್ ಸ್ನೇಹಿತರೆ, ಮುಖ್ಯವಾಗಿ ಬೇಕಾಗಿರೋದು ನಮಗೆ ಒಂದು ಪರಿಷ್ಕೃತ ಟೈಮ್ ಟೇಬಲ್. ಪ್ರತಿನಿತ್ಯ ಎಷ್ಟು ತಾಸು ಓದ್ತೀನಿ ಅನ್ನೋದು ಬೇಕಪ್ಪ ಅಂದ್ರೆ ಅದು ಟೈಮ್ ಟೇಬಲಿಂದ ಮಾತ್ರ ತಿಳಿತತಿ. ಅದಕ್ಕಾಗಿ ನೀವು ಯಾವುದೇ ಒಂದು ಪರೀಕ್ಷೆಗೆ ತಯಾರಿ ನಡೆಸ್ತಿದ್ರೆ ಅಥವಾ ಡಿಗ್ರಿ ಎಕ್ಸಾಮ್ ಓದ್ರಿ, ಪಿ ಪೊಲೀಸ್ ಓದ್ರಿ, ಅಥವಾ ನೀವು ಯಾವುದೇ ಇನ್ಯಾವುದೇ ನೇಮಕಾತಿಗೆ ಸಂಬಂಧಿಸಿದಂತೆ ಓದಕತ್ತೀರಂದ್ರೆ ನೀವು ಪ್ರತಿನಿತ್ಯ ಎಷ್ಟು ಅವರ್ ಆದರೂ ಓದ್ರಿ, ಒನ್ ಅವರ್ ಓದ್ರಿ ಅಥವಾ ಎರಡು ಅವರ್ ಓದ್ರಿ ಅಥವಾ ಮೂವತ್ತು ನಿಮಿಷ ಓದ್ರಿ, ಪ್ರತಿನಿತ್ಯ ಓದ್ರಿ. ಒಂದೇ ದಿವಸ ನಾನು ಒಂದು ವಾರ ರೆಸ್ಟ್ ಮಾಡ್ತೀನಿ, ಆರು ದಿವಸ ಸೋಮವಾರಿಂದ ಶುಕ್ರವಾರವರೆಗೆ ಶನಿವಾರವರೆಗೆ ರೆಸ್ಟ್ ಮಾಡಿ ನಾವು ಪ್ರತಿನಿತ್ಯದ ಒಂದು ತಾಸು ಏನಿದೆಯಲ್ಲ ನಾ ರವಿವಾರ ಅಷ್ಟೇ ಓದ್ತೀನಂದ್ರೆ ಈ ರೀತಿ ಓದೋದ್ರಿಂದ ನಿಮಗೆ ಏನಿದೆಯಲ್ಲ ಜಯ ಅನ್ನೋದು ಸಿಗಂಗಿಲ್ಲ ರೀ. ಪ್ರತಿನಿತ್ಯ ಓದೋದ್ರಿಂದ ಮಾತ್ರ ನಿಮ್ಮದಿಲ್ಲಿ ಬುದ್ಧಿಶಕ್ತಿ ಆಗಿರ್ಬೋದು ಅಥವಾ ನೆನಪಿನ ಶಕ್ತಿ ಆಗಿರ್ಬೋದು ವೃದ್ಧಿ ಆಗ್ತದೆ. ಇಲ್ಲಿ ನೀವು ವಾರದಾಗ ಒಂದೇ ದಿವಸ ಓದ್ತೀನಂದ್ರೆ ಇಲ್ಲಿ ನಿಮಗೆ ಈ ಸಾರಿ ನೀವು ಪೊಲೀಸ್ ಆಗಂಗಿಲ್ಲ ರೀ. ಪ್ರತಿಯೊಬ್ಬರು ಕೂಡ ನಿಮಗೆ ಅಡ್ಜಸ್ಟ್ ಆಗುವ ರೀತಿಯಲ್ಲಿ ಟೈಮ್ ಟೇಬಲ್ ಹಾಕೋರಿ. ಕಡಿಮೆ ಅಂದರೂ ಕೂಡ ಎರಡು ಅವರ್ ಆದರೂ ಕೂಡ ಓದಲೇಬೇಕು ಪ್ರತಿನಿತ್ಯ. ನೀವು ಪಾರ್ಟ್ ಟೈಮ್ ಜಾಬ ಮಾಡಿರಿ ಅಥವಾ ನೀವು ಇದಕ್ಕಂತ ನೇಮಕಾತಿಗೆ ಸಂಬಂಧಿಸಿದ ಸ್ಟಡಿಯನ್ನು ಮಾಡ್ತಿದ್ರೆ ಪ್ರತಿಯೊಬ್ಬರು ಕೂಡ ಆರರಿಂದ ಎಂಟು ತಾಸು, ಹತ್ತು ತಾಸು ಅವರು ಅಥವಾ ಒಂದು ಹತ್ತು ಅವರ್ ಆದರೂ ಕೂಡ ಓದಲೇಬೇಕು. ಅಥವಾ ಕೋಚಿಂಗ್ ಹೋಗ್ತೀನಂದ್ರೂ ಕೂಡ ಕೋಚಿಂಗಲ್ಲಿ ಕೂಡ ನಿಮ್ಗೆ ಹತ್ತು ಅವರ್ ಕ್ಲಾಸ್ ಇದ್ದೇ ಇರ್ತಾವೆ ರೀ. ತಿಳಿತರ ಪ್ರತಿದಿನ ಇದನ್ನು ಮಿಸ್ ಮಾಡದೆ ಓದ್ರಿ. ಇನ್ನು ನೆಕ್ಸ್ಟ್ ಸ್ನೇಹಿತರೆ, ಕರೆಂಟ್ ಅಫೇರ್ಸ್ ಅಥವಾ ಪ್ರಚಲಿತ ಘಟನೆ. ಸ್ನೇಹಿತರೆ, ಏನೇ ಮಿಸ್ ಮಾಡಿದ್ರು ಕೂಡ ಇದನ್ನು ಕೂಡ ಮಿಸ್ ಮಾಡೋಕ್ಕೆ ಹೋಗ್ಬೇಡ್ರಿ. ಯಾಕಪ್ಪ ಅಂದ್ರೆ ಐದರಿಂದ ಹತ್ತು ಪ್ರಶ್ನೆಗಳು ಇದಕ್ಕೆ ಸಂಬಂಧಿಸಿದಂತೆ ಬಂದೇ ಬರ್ತಾವ್ರಿ. ಕೆಲವೊಂದು ಸಾರಿ ಐದ ಬರ್ತಾವೆ, ಆರ ಬರ್ತಾವೆ, ಎಂಟು ಬರ್ಬೋದು, ಹತ್ತು ಬರ್ಬೋದು, ಹನ್ನೆರಡು ಬರ್ಬೋದು. ಆದರೆ ಮಿಸ್ ಮಾಡದೆ ಕರೆಂಟ್ ಅಫೇರ್ಸ್ ಕೂಡ ಬಂದೇ ಬರ್ತಾವೆ. ಕರೆಂಟ್ ಅಫೇರ್ಸನ್ನು ನಾವು ಕ್ಯಾಚ್ ಮಾಡಬೇಕಾಗಿತ್ತಪ್ಪ ಅಂದ್ರೆ, ಹಿಡ್ಕೋಬೇಕಾಗಿತ್ತಂದ್ರೆ, ಔಟ್ ಆಫ್ ಔಟ್ ಮಾರ್ಕ್ಸ್ ತೊಗೋಬೇಕಪ್ಪ ಅಂದ್ರೆ ಪ್ರತಿನಿತ್ಯ ನೀವು ಇಲ್ಲಿ ಪ್ರಜಾವಾಣಿ ಪುಸ್ತಕ ಸಾರಿ ಪ್ರಜಾವಾಣಿ ಪೇಪರನ್ನು ಓದ್ರಿ. ಪ್ರತಿನಿತ್ಯ ಪ್ರಜಾವಾಣಿ ಅಥವಾ ದ ಹಿಂದೂ ಆದರೂ ಅಥವಾ ಓದಲೇಬೇಕಾಗ್ತದೆ. ಇದರಿಂತರ ನಿಮಗೆ ಪ್ರಚಲಿತ ಘಟನೆ ಕೂಡ ಕವರ್ ಆಗ್ತದೆ. ಇದರಿಂತರ ನೀವು ಪೊಲೀಸ್ ಕಾನ್ಸ್ಟೇಬಲ್ ಅಥವಾ ಪಿ ಎಸ್ ಐಗೆ ಸಂಬಂಧಿಸಿದ ಸಂಪೂರ್ಣವಾಗಿ ಸಿಲೆಬಸನ್ನು ಕವರ್ ಮಾಡಿದ ಹಾಗೆ ಆಗ್ತದೆ. ತಿಳಿತಲನ ಇಲ್ಲಿ ಪ್ರತಿಯೊಂದು ಇದಕ್ಕೆ ಸಂಬಂಧಿಸಿದಂತೆ ಯಾವ ರೀತಿ ನೇಮಕಾತಿ ಅಂತ ತಿಳಿಸ್ಕೊಟ್ಟಿವ್ರಿ ಸ್ನೇಹಿತರೆ. ಇದ್ರ ಜೊತೆಗೆ ನೀವೇನಾದರೂ ಪೊಲೀಸ್ ಕಾನ್ಸ್ಟೇಬಲ್ ಆಗಲೇಬೇಕಪ್ಪ ಅಂದ್ರೆ ಮಿನಿಮಮ್ ಅಂದರೂ ಕೂಡ ಒನ್ನೂರ ಅರವತ್ತೆಂಟು ಸೆಂಟಿಮೀಟ್ರ್ ಹೈಟ್ ಇರಲೇಬೇಕು ರೀ. ಮಹಿಳೆಯರು ಒನ್ನೂರ ಐವತ್ತೇಳು ಸೆಂಟಿಮೀಟ್ರ್ ಹೈಟ್ ಇರ್ಬೇಕು ರೀ. ಪುರುಷರು ಒನ್ನೂರ ಅರವತ್ತೆಂಟು ಸೆಂಟಿಮೀಟ್ರ್ ಹೈಟ್ ಕಡ್ಡಾಯವಾಗಿ ಇರಲೇಬೇಕು ರೀ. ಅಂದರೆ ಮಾತ್ರ ನೀವು ಫಿಸಿಕಲನ್ನು ಪಾಸ್ ಮಾಡ್ತೀರಿ, ಇಲ್ಲಾಂದ್ರೆ ಆಗಂಗಿಲ್ಲ ರೀ. ಇದಕ್ಕಿಂತ ಹೆಚ್ಚಿರೋರು ಮಾತ್ರ, ಈ ಒನ್ನೂರ ಅರವತ್ತೆಂಟು ಸೆಂಟಿಮೀಟ್ರ್ಗಿಂತ ಹೆಚ್ಚಿರೋರು ಮಾತ್ರ ಇಲ್ಲಿ ಇದಕ್ಕೆ ಸಂಬಂಧಿಸಿದ ಸ್ಟಡಿಯನ್ನು ಮಾಡಿರಿ. ಇಲ್ಲಪ್ಪ ಅಂದ್ರೆ ನೀವು ಫಿಸಿಕಲಲ್ಲಿ ಅನ್ಫಿಟ್ಟಾಗಿ ಹೊರಗೆ ಬರ್ತೀರಾ. ಎಕ್ಸಾಮ್ ಪಾಸ್ ಆದರೂ ಕೂಡ ಫಿಸಿಕಲನ್ನು ಪಾಸ್ ಆಗಂಗಿಲ್ಲ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ನೋಡಿ. ಇದೇ ರೀತಿ ಕಂಟಿನ್ಯೂವಸ್ ಅಪ್ಡೇಟಿಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಏನೇ ಡೌಟ್ ಇದ್ದರೂ ಕಮೆಂಟ್ ಮೂಲಕ ತಿಳಿಸಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.